ಒರಿಜಿನಲ್ ಹೂವು ಅಂತೂ ಕೊಟ್ಟಿಲ್ಲ. Hi, welcome back to my YouTube channel after long time. So ಇವತ್ತು ನಮ್ಮ ಪಾಪುದು 1 ಮಂತ್ ಕಂಪ್ಲೀಟ್ ಆಗಿದೆ. ಸೊ ಅದ್ರದ್ದು ತಯಾರಿ ಅಂದರೆ ಏನು ಫೋಟೋಶೂಟ್ ನಡೆಯುತ್ತೆ ಅದು ನಡೀತಾ ಇದೆ. ಈಗ ಹಳ್ಳೀಲಿ ತೋಟದ ಮನೇಲಿ ಏನೇನು ಅವೈಲಬಿಲಿಟಿ ನಮಗೆ ಸಿಗುತ್ತೆ ಅದನ್ನು ಬಳಸ್ಕೊಂಡು ಮಾಡ್ತಾಯಿದ್ದೀವಿ. ಹೇಗೆ ಮಾಡ್ತೀವಿ, ಹಿಟ್ಟಾಗುತ್ತಾ ಫ್ಲಾಪ್ ಆಗುತ್ತಾ ನೋಡಿ.
ನಾನಿವಾಗ ಇರೋದು ಕರ್ಮಾರ್ನಹಳ್ಳಿ ಅಂತ ಹೇಳಿ ನಮ್ಮ ಆಂಟಿ ಮನೆಯಲ್ಲಿ, ಆ ತೋಟದ ಮನೇಲಿ ಇದ್ದೀವಿ. ಸೊ ನೀವು ಸುತ್ತಮುತ್ತ ನೋಡ್ತಾ ಇರ್ಬೋದು ನೇಚರ್ ಹೇಗಿದೆ ಅಂತ. ಆ್ಯಂಡ್ ಫಸ್ಟ್ ಮಂತ್ ಫೋಟೋಶೂಟ್ನ ನಾವು ಪ್ಲಾನ್ ಮಾಡಿದ ರೀತಿನೇ ಬೇರೆ, ಅದು ಲಾಸ್ಟ್ ಮೂಮೆಂಟಲ್ಲಿ ಆಗಿದ್ದೇ ಬೇರೆ ರೀತಿ.
ನಾಯಿ ಬೆಕ್ಕು ಎಲ್ಲ ಭಯನೇ ಅವರಿಗೆ.
ಸಂದೀಪ್ಗೂ ನನಗೂ ಇಬ್ರಿಗೂ ನಾಯಿ ಮತ್ತು ಬೆಕ್ಕು ಅಂದರೆ ಸಿಕ್ಕಾಪಟ್ಟೆ ಭಯ. ಅದಾದಮೇಲೆ ಆಂಟಿ ಕ್ಯಾಮ್ರಾಗೆ ಬರ್ತಾ ಇರಲಿಲ್ಲ, ಬೇಡ ಸುಮ್ಮನಿರು ಹರ್ಷಿತಾ ಅಂತ ಹೇಳ್ತಿದ್ರು. ಬಟ್ ನಾನು ಇಲ್ಲ ಆಂಟಿ ಕಾಣಿಸ್ಕೋಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೆ. ನಮಗೆ ಸದ್ಯಕ್ಕೆ ಹಳ್ಳಿಯಲ್ಲಿ ತೋಟದ ಮನೆಯಲ್ಲಿ ಏನೇನು ಸಿಗುತ್ತೆ ಅದರಲ್ಲೇ ಫಸ್ಟ್ ಮಂತ್ ಅಂತ ಹೇಳಿಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಒಬ್ರೊಬ್ರದ್ದು ಒಂದೊಂಥರ ಥಾಟ್ ಇತ್ತು, ಒಬ್ರು ಹಿಂಗೆ ಮಾಡೋಣ ಒಬ್ರು ಹಂಗೆ ಮಾಡೋಣ ಅಂತ ಏನೇನೋ ಎಲ್ಲ ಕ್ರಿಯೇಟಿವ್ ಆಗಿ ಟ್ರೈ ಮಾಡ್ತಾ ಇದ್ವಿ. ಆ್ಯಂಡ್ ಪಾಪ ನಮ್ಮಮ್ಮ ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿತ್ತು, ಅದರಲ್ಲೇನೆ ಆಚೆ ಹೋಗಿ ಏನೇನು ಅಂದರೆ ಅವ್ರಿಗೆ ಏನೇನು ಐಡಿಯಾ ಬರುತ್ತೆ ಅದ್ರ ಪ್ರಕಾರ ಎಲ್ಲನೂ ತೊಗೊಂಬರ್ತಾಯಿದ್ರು. ಆ್ಯಂಡ್ ಸುಜಾತಕ್ಕ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ನಮಗೆ. ಇನ್ನು ಎಲ್ಲನೂ ರೆಡಿ ಮಾಡ್ಕೊಳ್ಬೇಕಾದ್ರೆ ನಮ್ಮ ಪಾಪು ಮಲಗಿದ್ರು. ಈಗ ಈ ವಾಯ್ಸ್ ರೆಕಾರ್ಡ್ ಮಾಡಬೇಕಾದ್ರೂ ಪಾಪು ಮಲಗಿದ್ದಾರೆ, ಎಲ್ಲಿ ಎದ್ಬಿಡ್ತಾರೋ ಅನ್ನೋ ಭಯ. ಸೊ ಹಾಗಾಗಿ ನಿಧಾನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ದೀರಾ ಬೇಬಿ ಕೇರ್ ಪ್ರಾಡಕ್ಟ್ಸ್ ಬಗ್ಗೆ, ಎಷ್ಟು ತಿಂಗಳಿವಾಗ, ಎಷ್ಟು ದಿನ ಯಾವ ರೀತಿ ಕೇರ್ ಮಾಡಬೇಕು ಅಂತ ಎಲ್ಲ. ಸೊ ಆದಷ್ಟು ಬೇಗ ಆ ವಿಡಿಯೋನು ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ನಾನೇನು ಯೂಸ್ ಮಾಡ್ತಾ ಇದ್ದೀನಿ ನನ್ನ ಮಗುಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಇರ್ಬೋದು, ಅಥವಾ ಯಾವ ರೀತಿ ನಾವು ದಿನಚರಿಗಳು ನಡೀತಾ ಇದೆ ಅನ್ನೋದನ್ನೆಲ್ಲ ಖಂಡಿತ ನಾನು ಶೇರ್ ಮಾಡ್ತೀನಿ.
ಅದು ಮೋಸ್ಟ್ ಕಾಣಲ್ಲ ಅಷ್ಟೊಂದು, ಎತ್ ಕಾಣಲ್ಲ ಅದು.
ಅದು ಕಾಣಲ್ಲ ಬಿಡಿ ಅಮ್ಮ. ಎಲ್ಲ ಅಲ್ವಾ ಅದು?
ಒಂದ್ ಎಲ್ಲ ನಮ್ಮ ಮಧ್ಯ ಒಂದೆಲ್ಲ ಹೇಳಕ್ಕಾಗ್ತದ ಬಿಡು.
ಸುಮ್ಮನೆ ಓವರ್ ಆಗಿ ಮಾಡಿದ್ರು ಚೆನ್ನಾಗಿರಲ್ಲ.
ಅವ್ರದ್ದೊಂದು ಸಜೆಷನ್ ಕೇಳಿ ಕಿವಿಯಲ್ಲಿ.
ನಾವೆಲ್ಲ ತಯಾರಿ ಮಾಡ್ಕೊಳ್ಳೋದು 5 ಓ ಕ್ಲಾಕ್ ಆಗಿದ್ರಿಂದ ಅಷ್ಟರೊಳಗೆ ಪ್ರಿಯಾ ಕೂಡ ಕಾಲೇಜ್ ಮುಗಿಸ್ಕೊಂಡು ಬಂದರು. ಆ್ಯಕ್ಚುಲಿ ಪ್ರಿಯಾ ಬರೋ ಅಷ್ಟರೊಳಗೆ ನಾವೇ ಎಲ್ಲ ಡೆಕೋರೇಷನ್ ಮುಗಿಸೋಣ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಕೊನೆಗೂ ಪ್ರಿಯಾ ಬಂದೇ ಆ ಡೆಕೋರೇಷನ್ ಎಲ್ಲ ಮುಗಿಸ್ಬೇಕಾಯ್ತು. ಒಬ್ರೊಬ್ರದ್ದು ಒಂದೊಂದು ಥರ ಥಾಟ್ ಇದ್ದಿದ್ರಿಂದ ಏನೇನೋ ಟ್ರೈ ಮಾಡೋಕ್ಕೆ ಹೋದ್ವಿ, ಬಟ್ ಎಲ್ಲನೂ ಫ್ಲಾಪ್ ಆಗ್ತಾ ಇತ್ತು. ಇಲ್ಲಿ ನೋಡಿ, ಸಂದೀಪ್ ಮಗಳನ್ನ ಎಷ್ಟು ಮುದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಗಂಡು ಮಕ್ಳು ಹಾಗೆ ಅಲ್ಲ, ಮಗಳು ಬಂದ್ಲು ಅಂದರೆ ಕಂಪ್ಲೀಟ್ ಚೇಂಜ್ ಆಗಿಬಿಡ್ತಾರೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಯಾಕೆಂದರೆ ಫಸ್ಟ್ ಎಲ್ಲ ಸಂದೀಪ್ ಕೆಲಸ ಕೆಲಸ ಅಂತ ಬ್ಯುಸಿ ಇರೋರು, ಬಟ್ ಮಗಳು ಬಂದ ಮೇಲೆ ಕೆಲಸಕ್ಕಿಂತ ಅವ್ರಿಗೆ ಇವಾಗ ಮಗಳು ಇಂಪಾರ್ಟೆಂಟ್ ಆಗಿದ್ದಾಳೆ. ಸೊ ಅದನ್ನ ನೋಡೋದೇ ಒಂದು ಸಿಕ್ಕಾಪಟ್ಟೆ ಖುಷಿ.
ಬಂದಂಗೆ ಬರಲಿ.
ಅಲ್ಲ, ಕರೆಕ್ಟಾಗಿ ಬಂತ ಹೇಳಿ, ಎಲ್ಲ ಚಿಕ್ಕ ಮಾಡ್ಬೇಕಾ ಇದನ್ನ?
ಚಿಕ್ಕ ಅದಿರಲಿ, ಬಾಕಿದೆಲ್ಲ ಚಿಕ್ಕದಾಗಿ ಮಾಡೋಣ ಬಿಡು.
ನಮ್ಮ ರಾಗಿ ಬರ್ದಿದ್ರು, ರೈತ ಅಂತ ಮಾಡಿದ್ರಲ್ಲ, ರಾಗಿ ಒಳಗಾಗಿ ಬರ್ದಿದ್ರು.
ಈಗ
ಸಾಕ? ಚಿಕ್ಕದಾಗಿ ಇರ್ಲಿ, ಫೋಟೋದಾಗ ಕಾಣಿಸ್ತದೆ. ಅಲ್ಲ, ಅದು ಜಾಸ್ತಿ ಚಿಕ್ಕ. ಇಲ್ಲ, ಸ್ವಲ್ಪ ಹಿಂಗ್ ಮಾಡು. ಇಲ್ಲ, ಇನ್ನೂ ಎಳ್ಕೊತೀನಿ. ನೈಸ್ ಐತಲ್ಲ ಸೀರೆ.
ಸೀರೆ ಮೇಲೆ ಅದು.
ಸೀರೆ ಮೇಲೆ ನೈಸ್ ಇರೋದಕ್ಕೆ.
ನೋಡು, ಫೋಟೋಕ್ಕೆ ಎಷ್ಟು ಚೆನ್ನಾಗಿ ಗೊತ್ತಾಯ್ತಲ್ವಾ ಹರ್ಷಿತಾ?
ಹ್ಞೂ.
ಟೈರ್ ಮಾಡ್ತೀಯನಮ್ಮ? ಇಲ್ವಲ್ಲ, ಮಾಡ್ತೀಯಾ? ಇನ್ನೊಂದು ಟೈರ್ ಮಾಡಿದ್ರೆ ಅಲ್ಲೇ ಮಾಡು, ತುಂಬಾ ನಿಯರೇ ಮಾಡು.
ಹಾ, ಇಲ್ಲೇ ಮಾಡಿ.
ಹ್ಮ್.
ಪ್ರಿಯಾ, ಈಗ ಇಲ್ಲಿ ಮಮ್ಮಿ ಇವಾಗ ಮಾಡ್ತೈತಲ್ಲ, ಆ ಕಂಬಿಗೂ ಈ ತೂತಕ್ಕೂ ಎಷ್ಟು ಡಿಫ್ರೆನ್ಸ್ ಐತೆ ಅಷ್ಟೇ ಇಟ್ಬಿಡಲ್ಲಿ. ಜಾಸ್ತಿ ಉದ್ದ ಹೋಗಲೇಬೇಡ.
ಅದೇ ಹೇಳಿದ್ದು, ಅಲ್ಲೇ ಟೈರ್ ಅಲ್ಲೇ ಹತ್ರನೇ ಮಾಡು.
ಹಾಂ, ಹತ್ರನೇ ಮಾಡು ಟೈಯರು. ಹಾಂ, ಅದಲ್ಲಮ್ಮ.
ಹಾ, ಇರೋ ಇರೋ, ಇದು.
ಕರೆಕ್ಟ್ ಇದೆ, ಕರೆಕ್ಟ್ ಕರೆಕ್ಟ್ ಮಾಡು.
ಇದು ಈ ಲೈನ್ ಐತಲ್ಲ, ಇದೇನು ಇಷ್ಟುದ್ದ ಮಾಡಬೇಡಿ, ಇನ್ನೊಂಚೂರು ಒಳಕ್ಕೆ ಬಾ. ಹ್ಞೂ, ಸಾಕು. ಕರೆಕ್ಟಾಗಿ ಅಲ್ಲಿ ಸೆಂಟ್ರಿಗೆ ಆ ಕಡೆ ಲೈನ್ ಬಂದೈತಲ್ಲ, ಆ ಲೈನ್ ಹೇಳ್ರಿ, ಈ ಹೈಟಿಗೆ ಮಾಡಿರಿ.
ಈಗ ಸರಿ ಹೋಯ್ತಾ?
ಹ್ಞೂ. ಹ್ಞೂ, ಚಿಕ್ಕದಾಗೆ ಮಾಡೋ ಪುಟ್ಟ.
ಅದು ಕಮ್ಮಿ ಮಾಡ್ಕೊಂಡಿದ್ರೆ ನಾವು ಇದೆಲ್ಲ ಕಮ್ಮಿ ಮಾಡ್ಬೋದಾಯ್ತು. ಅದೇ ಮೊದಲು ಜಾಸ್ತಿ.
ಹ್ಞೂ.
ಮತ್ತೆ ಮೊದಲು ಸಾಕೇನೋ ಒಂದು ಇದಕ್ಕೂ ಒಂದಿಲ್ಲ.
ಇನ್ನು ಇಲ್ಲಿ ಯಾರು ಜಾಸ್ತಿ ಹೈಟ್ ಇದ್ದಾರೆ ಅಂತ ಚೆಕ್ ಮಾಡ್ತಾ ಇದ್ರು. ಆ್ಯಂಡ್ ಇಬ್ರು ಒಂದೇ ಹೈಟ್ ಇದ್ರು. ಅಷ್ಟರಲ್ಲಿ ಮಮ್ಮಿ ಮತ್ತೆ ಪ್ರಿಯಾ ಇಬ್ರು ಸೇರಿ ಸೈಕಲ್ ಚಿತ್ರನ ಅಕ್ಕಿನ ಯೂಸ್ ಮಾಡಿಕೊಂಡು ಚಿತ್ರ ಬಿಡಿಸಿದ್ರು.
ಎಷ್ಟು, ಒಂದು 5 ವರ್ಷ, 6 ವರ್ಷ ಆಯ್ತು.
ತಗೋ.
ನಾನೇ ತಯಾರು ಮಾಡಿರೋ ಹೂವು.
ತಗೊಳಮ್ಮ, ಹೂ ಕೊಟ್ರೆ ಬೇಡ ಅಂತೀಯಲ್ಲ.
ಒರ್ಜಿನಲ್ ಹೂವು ಅಂತೂ ಕೊಟ್ಟಿಲ್ಲ.
ಕೇಕ್ ಇಲ್ಲಮ್ಮ.
ನಮ್ಮ ಆಂಟಿ ಮದುವೆ ಆಗಿ ಕರ್ಮಾರ್ನಡಿಗೆ ಹೊಸ್ದಾಗಿ ಬಂದಾಗ ನಾನು ಹಾಲಿಡೇಸ್ಗೆ ಅಂತೇಳಿ ಆಂಟಿ ಮನೆಗೆ ಬಂದಾಗ ಬೋರ್ ಆಗ್ತಿದೆ, ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ ಪೀಸ್ಗಳೇನು ಬರುತ್ತೆ ಅದರಿಂದ ಈ ಫ್ಲವರ್ನ ತಯಾರು ಮಾಡಿದ್ದು. ಏನಿಲ್ಲ ಅಂದರೂ ಒಂದು 18-20 ವರ್ಷ ಆಗಿದೆ ಈ ಹೂನ ಮಾಡಿಬಿಟ್ಟು. ಸೊ ಈಗ ವಾಸಲ್ಲಿ ಇಟ್ಟಿದ್ರು ಶೋಕೇಶಲ್ಲಿ. ನಮ್ಮ ಪಾಪು ಬೇಕ್ರಿಯಿಂದ ಈ ಐಟಮ್ಸ್ ತೊಗೊಂಡು.
ಬೇಡ ಬಿಡಮ್ಮ, ಅದು ಇವಾಗ ಇಕ್ಕಕ್ಕಾಗಲ್ಲ ಬಿಡು. ಇಲ್ಲ, ಅಲ್ಲೆಲ್ಲ ನಾ ಒಂದ್ ಕಡೆ ಇಕ್ಕಂಡ್ ಕೊಡು, ನಿಮ್ಮ ಆಸೆ.
ಅದು ಒಂದು ಮಾಡೋಣ ಬಿಡೋ ಪುಟ್ಟ. ಅದು ಇಟ್ಬಿಟ್ಟು ಹೂಗಳು ಇಟ್ಬಿಟ್ಟು ಅದೊಂದು ಫೋಟೋ ತೆಗಿಯೋಣ.
ಬರೀ ಇದೊಂದು ತೆಗಿತೀಯಾ, ಅದೊಂದು ತೆಗಿತೀಯಾ? ಹಂಗೆ ಮಾಡಿ ಒಂದ್ ಪ್ಲೈನ್ ತೆಗಿರಮಿ.
ಫೈನಲಿ ಈ ಸೈಕಲ್ ಬಿಡಿಸೋ ಅಷ್ಟರಲ್ಲಿ ಟೈಮ್ ಕೂಡ ಆಯಿತು. ಆ್ಯಂಡ್ ಪಾಪು ಕೂಡ ಅಳೋದಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಫೀಡಿಂಗ್ ಮಾಡಬೇಕು, ಫೋಟೋಶೂಟ್ ಮಾಡಬೇಕು ಅನ್ನೋ ಟೆನ್ಷನಲ್ಲಿ ಸೈಕಲ್ದು ಇನ್ನೊಂದು ಪೆಡಲ್ ಚಿತ್ರನೇ ಬರ್ದಿರಲಿಲ್ಲ ನಾವು. ನನ್ನ ತಮ್ಮ ಮನುಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೆ, ಕಂಪ್ಲೀಟ್ ಫೋಟೋಶೂಟ್ ಆದಮೇಲೆ ಈ ಥರ ಒಂದು ಸೈಕಲ್ನ ಬರ್ದಿದ್ವಿ ಅಂತ. ಅವ್ನು ಕೇಳ್ತಾ ಇದ್ದ, ಇನ್ನೊಂದು ಪೆಡಲ್ ಎಲ್ಲೋಯ್ತು, ಪಾಪು ಸೈಕಲ್ ತುಳಿಯೋಕ್ಕೋಗಿ ಪೆಡಲ್ ಮುರಿದಾಕ್ಬಿಟ್ಲ ಅಂತ ನಗ್ತಾ ಇದ್ದ. ಅಲ್ಲಿವರೆಗೂ ನಮ್ಗೆ ಯಾರ ತಲೆಗೂ ಹೋಗೇ ಇಲ್ಲ, ಯಾಕೆಂದರೆ ಪಾಪು ಅಳೋದಕ್ಕೆ ಶುರು ಮಾಡಿದಾಗ ಟೆನ್ಷನ್ ಆಗ್ಬಿಡುತ್ತೆ.
30 ಹೆಂಗೆ ಬರೀತೀರಾ, ಆ ಸೈಡ್ ಈ ಸೈಡ್?
3 ಬರಿತೀವಿ, 3 ಬರಿತೀವಿ.
ಇನ್ನು ಪಾಪುಗೆ ಫೀಡಿಂಗ್ ಮಾಡಿ ಕಾಸ್ಟ್ಯೂಮ್ ಚೇಂಜ್ ಮಾಡಿ ಕರ್ಕೊಂಡು ಬಂದು ಫೋಟೋಶೂಟ್ ಮಾಡ್ಕೊಂಡ್ವಿ. ಈ ಫೋಟೋಸ್ನ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಹಾಗೆ ಕಮೆಂಟ್ಸಲ್ಲಿ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರಾ. Thank you so much. ಹಾಗೆ ತುಂಬ ಜನ ನಿಮ್ಗೆ ಹೆಣ್ಮಗುನೇ ಆಗೋದು ನಾವು ಹೇಳಿದ್ವಲ್ಲ ಅಂತಲೂ ಕಮೆಂಟ್ ಮಾಡಿದ್ದೀರಾ. ಹೌದು, ನೀವೆಲ್ಲರ ಆಶೀರ್ವಾದದಿಂದ ನನಗೆ ಹೆಣ್ಮಗುನೇ ಆಗಿದೆ. ಆ್ಯಂಡ್ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಇದೆ ನನಗೆ ಈಗ ಲೈಫಲ್ಲಿ. ಆ್ಯಂಡ್ ಹೀಗೆ ನನ್ನ ಯೂಟ್ಯೂಬ್ ಚಾನಲ್ನು ಸಪೋರ್ಟ್ ಮಾಡಿ.
Thank you, thank you, thank you.
ಹೇಗಿದ್ಲಾ?
ಈ 1 ಮಂತಿನ ಫುಲ್ಲು ಕ್ರೆಡಿಟ್ ಗೋಸ್ ಟು ನಮ್ಮ ಪ್ರಿಯನ್ಗೆ. Thank you. ಇಷ್ಟು ಚೆನ್ನಾಗಿ ಕಾಲೇಜಿಂದ ಬಂದು ಇಷ್ಟು ಚೆನ್ನಾಗಿ ನಮಗೆ ಡ್ರಾ ಎಲ್ಲ ಮಾಡಿಕೊಟ್ಟು thank you Priya. Mummy ಮತ್ತು ಪ್ರಿಯಾ ಇಬ್ಬರು ಸೇರಿಕೊಂಡು ಇಷ್ಟೆಲ್ಲ ಮಾಡಿದ್ದು. ಈ ರಾಗಿ ತೆನೆ ಇಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಚಿಕ್ಕಿಗೆ thanks ಹೇಳಿ.
ಅಮ್ಮೋ ಅಮ್ಮೋ.
Thank you chikki. ಈ ಕಡೆ ನೋಡು ಪ್ರಿಯ.
ಇನ್ನು ಹೀಗೆ ನನ್ನ ಬಾಣಂತನದ ವ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ. Thank you.